Tax ಯುದ್ಧದಲ್ಲಿ ನರೇಂದ್ರ modi ನಿಲುವು ಏನು? ಅವರು ಟ್ರಂಪ್ಗೆ ಸವಾಲು ಹಾಕ್ತಾ ಇದ್ದಾರಾ? ಟ್ರಂಪ್ ಮಾಡಿದ ನಾಲ್ಕು ಕಾಲ್ಗಳನ್ನು ಅವರು ಎತ್ತಿಲ್ಲವಾ? ಚೈನಾದ ಜೊತೆ ಸೇರಿ ಪ್ರತಿತಂತ್ರ ರೂಪಿಸ್ತಾ ಇದ್ದಾರಾ? My friend Donald Trump ಎಂದು ಹೇಳ್ತಾ ಇದ್ದ ನರೇಂದ್ರ modi ಯಾಮಾರಿದರ? ಈ ಟ್ಯಾಕ್ಸ್ ಯುದ್ಧದಿಂದ ಏನಾಗಬಹುದು? ಮುಖೇಶ್ ಅಂಬಾನಿಗಾಗಿ ನೂರ ನಲವತ್ತು ಕೋಟಿ ಭಾರತೀಯರನ್ನು ನರೇಂದ್ರ modi ಬಲಿ ಕೊಡ್ತಾ ಇದ್ದಾರಾ? ಹೇಳ್ತೇನೆ ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಅಮೆರಿಕದ ಡಲ್ಲಾಸ್ನಲ್ಲಿರುವ ವಾಲ್ಮಾರ್ಟ್ ಸೂಪರ್ ಮಾರ್ಕೆಟ್ನಲ್ಲಿ ಭಾರತೀಯ ಉತ್ಪನ್ನಗಳಿಗೆ ಎಷ್ಟೆಷ್ಟು ರೇಟ್ ಇದೆ ಅನ್ನೋದನ್ನು ರಜತ್ ಎಂಬವ ಮೊನ್ನೆ video ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದ. ಭಾರತದ ಹೈಡ್ ಆ್ಯಂಡ್ ಸೀಕ್ ಬಿಸ್ಕೆಟ್ಗೆ ನಾಲ್ನೂರು ರೂಪಾಯಿ, ಬೇಳೆಕಾಳಿಗೆ ಮುನ್ನೂರೈವತ್ತು ರೂಪಾಯಿ ಎಂದೆಲ್ಲ ಆತ ವಿವರಿಸ್ತಾ ಇದ್ದ. ಕೇವಲ ಇಪ್ಪತ್ತೈದು ಶೇಕಡ ಟ್ಯಾಕ್ಸ್ ಹಾಕಿದಾಗ ಭಾರತದ ಉತ್ಪನ್ನಗಳ ಪರಿಸ್ಥಿತಿ ಹೇಗಿತ್ತು? ಈಗ ಅಮೆರಿಕ ಐವತ್ತು ಶೇಕಡ ಟ್ಯಾಕ್ಸ್ ಹಾಕಿದೆ. ಹೀಗಿರುವಾಗ ಪರಿಸ್ಥಿತಿ ಹೇಗಿರ್ಬೋದು ಅಂತ ನೀವೇ ಆಲೋಚಿಸಿ.
गाइस आपको अमेरिका में वॉलमार्ट पे इंडियन चीज़ें दिखाता हूँ और ये डैलस की बात कर रहे हैं बात जैसे शुरू करते हैं, देखो रॉयल की मसूर दाल, मूंग दाल चार चार डॉलर की ये वॉलमार्ट पे है बाय the way. और ऊपर चलेंगे, अभी देखते हैं, ऊपर चलेंगे। यहाँ पे आपको मिलेगा खट्टा मीठा नमकीन चार डॉलर का, आलू भुजिया हल्दीराम्स की चार डॉलर की, पार्ले हाइड एंड सीक साढ़े चार डॉलर का।
ಟ್ರಂಪ್ ಹೇರಿದ ಟ್ಯಾಕ್ಸಿನಿಂದ ಭಾರತದಲ್ಲಿ ಕನಿಷ್ಠ ಇಪ್ಪತ್ತು ಲಕ್ಷ ಮಂದಿ ಉದ್ಯೋಗ ಕಳಕೊಳ್ಳಲಿದ್ದಾರೆ ಎಂದು ಹೇಳಲಾಗ್ತಾ ಇದೆ. ಕೇವಲ ಆಂಧ್ರ ಒಂದರಿಂದಲೇ ಒಂದು ಪಾಯಿಂಟ್ ನಾಲ್ಕು ಬಿಲಿಯನ್ ಮೊತ್ತದ ಸಿಗಡಿ ಮೀನು ಅಮೆರಿಕಕ್ಕೆ ರಫ್ತಾಗ್ತಾ ಇತ್ತು. ಕೇರಳದಿಂದಲೂ ಭಾರೀ ಪ್ರಮಾಣದಲ್ಲಿ ಸಮುದ್ರ ಉತ್ಪನ್ನಗಳು ರಫ್ತಾಗ್ತಾ ಇತ್ತು. ಇಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿಯ ಸಮುದ್ರ ಉತ್ಪನ್ನವನ್ನು ಕೇರಳ ರಫ್ತು ಮಾಡ್ತಾ ಇತ್ತು. ಟ್ರಂಪ್ ಹೇರಿದ ಟ್ಯಾಕ್ಸಿನಿಂದ ಈ ವ್ಯಾಪಾರಕ್ಕೆ ಕಲ್ಲು ಬಿದ್ದಿದೆ. ಅಲ್ಲದೆ ಗುಜರಾತ್ನ ಡೈಮಂಡ್ ವ್ಯಾಪಾರ ಸಂಪೂರ್ಣ ಸ್ಥಗಿತಗೊಂಡ ರೀತಿಯಲ್ಲಿದೆ. ಉತ್ತರ ಪ್ರದೇಶದ ಬ್ರಾಸ್ ಮತ್ತು ಚರ್ಮ ಉದ್ಯಮ ಕೂಡ ಭಾರಿ ಪೆಟ್ಟನ್ನು ತಿಂತಾ ಇದೆ. ನಿಮಗೆ ಗೊತ್ತಿರಲಿ, ಭಾರತದ ಪಕ್ಕದ ಪಾಕಿಸ್ತಾನ ಮತ್ತು ಬಾಂಗ್ಲಾಗಳು ಚೀನಾದ ಜೊತೆಗೆ ಒಳ್ಳೆಯ ಸಂಬಂಧವನ್ನು ಇಟ್ಕೊಂಡಿದೆ. ಆದರೆ ಅಮೆರಿಕ ಅವುಗಳ ಮೇಲೆ ಟ್ಯಾಕ್ಸನ್ನು ಹೇರಿಯೇ ಇಲ್ಲ. ಐವತ್ತು ಶೇಕಡ ಟ್ಯಾಕ್ಸ್ ಹೇರಿ ಇರುವುದು ಭಾರತ ಮತ್ತು ಬ್ರೆಜಿಲ್ನ ವಿರುದ್ಧ ಮಾತ್ರ. ಇದಕ್ಕೆ ರಷ್ಯಾದಿಂದ ಆಯಿಲ್ ತರಿಸ್ತಾ ಇರುವುದೇ ಕಾರಣ ಎಂದು ಅಮೆರಿಕ ಹೇಳ್ತಾ ಇದೆ. ಹಾಗಿದ್ರೆ ಭಾರತ ಯಾಕೆ ಹಠತೊಟ್ಟು ರಷ್ಯಾದಿಂದ ಆಯಿಲ್ ಖರೀದಿಸ್ತಾ ಇದೆ? ಕಡಿಮೆಗೆ ಸಿಗ್ತಾ ಇದೆ ಅನ್ನೋದು modi ವಾದ. ಆದರೆ ಈ ಕಡಿಮೆಗೆ ಸಿಕ್ಕ ಆಯಿಲ್ ಭಾರತೀಯರಿಗೆ ಎಷ್ಟರ ಮಟ್ಟಿಗೆ ಲಾಭ ಆಗಿದೆ? ನೂರು ರೂಪಾಯಿಗಿಂತ ಕೆಳಗೆ ಪೆಟ್ರೋಲ್ ಮತ್ತು ಡೀಸೆಲ್ನ ಬೆಲೆ ಇಳಿತಾನೇ ಇಲ್ಲ. ಭಾರತೀಯರು ಪ್ರತಿದಿನ ಬೆಲೆ ಏರಿಕೆಯಿಂದ ತತ್ತರಿಸ್ತಾ ಇದ್ದಾರೆ. ಹಾಗಿದ್ರೆ ರಷ್ಯಾದಿಂದ ಕಡಿಮೆ ಬೆಲೆಗೆ ತಂದ ತೈಲ ಎಲ್ಲಿಗೆ ಹೋಗ್ತಾ ಇದೆ? ಯಾರ ತಿಜೋರಿಯನ್ನು ತುಂಬಿಸ್ತಾ ಇದೆ? ಈ ಬಗ್ಗೆ ಇನ್ವೆಸ್ಟಿಗೇಷನ್ ನಡೆಸ್ತಾ ಹೋದರೆ ತಲುಪೋದು ಮುಖೇಶ್ ಅಂಬಾನಿಯ ಸಾಮ್ರಾಜ್ಯಕ್ಕೆ. ರಷ್ಯಾದಿಂದ ಕಡಿಮೆ ಬೆಲೆಗೆ ಕಚ್ಚಾ ತೈಲವನ್ನು ತಂದು ಮುಖೇಶ್ ಅಂಬಾನಿಯ ತೈಲ ಸಂಸ್ಕರಣಾ ಘಟಕದಲ್ಲಿ ಶುದ್ಧೀಕರಣಗೊಂಡು ಮತ್ತೆ ಅದು ಬೇರೆ ರಾಷ್ಟ್ರಗಳಿಗೆ ಮಾರಾಟ ಆಗ್ತಾ ಇದೆ ಅನ್ನುವ ಆರೋಪ ಇದೆ. ಅಂಬಾನಿಯ ಒತ್ತಡದಿಂದಾಗಿಯೇ ನರೇಂದ್ರ modi ರಷ್ಯಾದಿಂದ ಆಯಿಲ್ ತರಿಸ್ತಾ ಇದ್ದಾರೆ ಮತ್ತು ಅದನ್ನು ನಿಲ್ಲಿಸ್ತಾ ಇಲ್ಲ ಎಂಬ ಅಭಿಪ್ರಾಯವೂ ಇದೆ.
ತನ್ನ ಓರ್ವ ಗೆಳೆಯನಿಗಾಗಿ ನೂರ ನಲವತ್ತು ಕೋಟಿ ಭಾರತೀಯರನ್ನು modi ಸಂಕಷ್ಟಕ್ಕೆ ದೂಡಿದ್ದಾರೆ ಎಂಬ ಆರೋಪವೂ ಇದೆ. ಈ ಬಗ್ಗೆ ಸಂಸದೆ ಮಹುವಾ ಮೊಯ್ತ್ರ ಮಾತಾಡಿದ್ದಾರೆ.
The U S has imposed a fifty percent tariff on India. The B J P government is in power in Gujarat. If you are indeed accountable to the people of Gujarat and you have won it on the popular vote, today the diamond cutting polishing industry, which is in Surat, in Navsari, in Bhavnagar, in Jasdan, in all of these places is staring at a complete blackness. How are you going to do this? A total of twenty lakh jobs, maybe more, are in peril. fifty-five percent of India's export sector is going to be hit by these tariffs. Where is the reaction from the government? The government is so sure of vote chori and so sure of winning every election on vote chori, it doesn't care how people are being affected by these tariffs, and that's why the government isn't doing anything.
ಇನ್ನೊಂದು ಕಡೆ ರಷ್ಯಾದಿಂದ ಆಮದು ಮಾಡಲಾಗ್ತಾ ಇರುವ ತೈಲದಿಂದ ಯಾರಿಗೆ ಲಾಭ ಆಗ್ತಾ ಇದೆ ಎಂದು ಮಾಜಿ R B I governor Raghuram Rajan ಕೂಡ ಪ್ರಶ್ನಿಸಿದ್ದಾರೆ. ಕಾಂಗ್ರೆಸ್ಸಿಗರು ಪ್ರಶ್ನಿಸ್ತಾ ಇದ್ರೆ ಅದನ್ನು ರಾಜಕೀಯ ಎಂದು ಹೇಳ್ಬೋದಿತ್ತು, ಕೇಜ್ರಿವಾಲ್ ಪ್ರಶ್ನಿಸ್ತಾ ಇದ್ರೆ ಅದನ್ನು ತಳ್ಳಿ ಹಾಕ್ಬೋದಿತ್ತು. ಆದರೆ ರಘುರಾಮ್ ರಾಜನ್ ಅವರೇ ಟಿವಿ ಚರ್ಚೆಯೊಂದರಲ್ಲಿ ಈ ಪ್ರಶ್ನೆಯನ್ನು ಎತ್ತಿದ್ದಾರೆ. ಈ ಪ್ರಶ್ನೆಯೇ modi ಮತ್ತು ಅಂಬಾನಿಯ ನಡುವಿನ ನಂಟನ್ನು ಹೇಳುತ್ತೆ.
Who's paying the price for this purchase and who's getting the benefits? And if we equalize by taking from those who are benefiting to giving those who are paying the price, maybe that itself will reduce the incentive to go purchasing this Russian oil. I mean, let's face it, there is a cost being paid today for buying Russian oil. There's a benefit from it. And we need to ask ourselves as a country how this is playing out.
ಒಂದ್ ಕಡೆ ಜರ್ಮನಿ ಪತ್ರಿಕೆಯ ವರದಿಯನ್ನು ಭಾರತದಲ್ಲಿ ಸಂಭ್ರಮದಿಂದ ಹಂಚಿಕೊಳ್ಳಲಾಗ್ತಾ ಇದೆ. ಆದರೆ ಮೋದಿಗೆ ಟ್ರಂಪ್ ಕರೆ ಮಾಡಿದ ದಿನಾಂಕ ಯಾವುದು ಎಂಬುದನ್ನು ಆ ಪತ್ರಿಕೆ ಬರೆದೇ ಇಲ್ಲ. ಮೋದಿಗಾಗಿ ಜರ್ಮನ್ ಪತ್ರಿಕೆ ಪಿ ಆರ್ ಕೆಲಸ ಮಾಡ್ತಾ ಇದೆಯಾ ಅನ್ನುವ ಅನುಮಾನ ಕೂಡ ಇದೆ. ಅಂತೂ ಟ್ರಂಪ್ಗಾಗಿ ಗುಜರಾತ್ನ ರಸ್ತೆಗೆ ಗೋಡೆಯನ್ನು ಕಟ್ಟಲಾಯಿತು. ಅವರಿಗಾಗಿ ಲಕ್ಷ ಮಂದಿಯನ್ನು ಸೇರಿಸಿ ಗುಜರಾತ್ನಲ್ಲಿ ಸಭೆ ನಡೆಸಲಾಯಿತು. My friend Donald Trump ಎಂದು ನರೇಂದ್ರ modi ಬಾರಿ ಬಾರಿಗೂ ಹೇಳಿದರು. ಟ್ರಂಪ್ ಗೆಲುವಿಗಾಗಿ ಭಾರತದಲ್ಲಿ ಪೂಜೆ ನೆರವೇರಿಸಲಾಯಿತು.
Long live Donald Trump! Long live Donald Trump! Vote for Make world Vote for
Donald Trump! great again! Donald Trump!
ಅಮೆರಿಕಕ್ಕೆ ತೆರಳಿ ಅಲ್ಲೂ ಟ್ರಂಪ್ಗಾಗಿ ನರೇಂದ್ರ modi ಪ್ರಚಾರ ಮಾಡಿದರು. ಆದರೆ ಇದೀಗ ಟ್ರಂಪ್ ಭಾರತೀಯರನ್ನೇ ಸಂಕಷ್ಟಕ್ಕೆ ದೂಡಿದ್ದಾರೆ. ಲಕ್ಷ ಲಕ್ಷ ಮಂದಿಯ ಉದ್ಯೋಗವನ್ನು ಅವರು ದೋಚಿದ್ದಾರೆ. ಭಾರತೀಯ ಉತ್ಪನ್ನಗಳು ಅಮೆರಿಕಕ್ಕೆ ರಫ್ತಾಗದೆ ಗೋದಾಮ್ನಲ್ಲಿ ಕೊಳೆಯುವಂತಾಗಿದೆ. ಇಷ್ಟೆಲ್ಲ ಆಗಿಯೂ ರಷ್ಯಾದಿಂದ ಯಾಕೆ ಆಯಿಲ್ ತರಿಸ್ತಾ ಇದ್ದೀರಿ ಎಂದು ಪ್ರಶ್ನಿಸುವುದಕ್ಕಿಂತ ಜರ್ಮನ್ ಪತ್ರಿಕೆಯಲ್ಲಿ ನರೇಂದ್ರ ಮೋದಿಯವರ ಬಗೆಗಿನ ಸುದ್ದಿಯನ್ನೇ ಭಾರತದಲ್ಲಿ ಅವರ ಬೆಂಬಲಿಗರು ಉಲ್ಲೇಖಿಸುತ್ತಾ ಸಂಭ್ರಮಿಸ್ತಾ ಇದ್ದಾರೆ.
ಟ್ರಂಪ್ಗೆ ಎದಿರೇಟು ಕೊಟ್ಟ modi ಎಂದು ಹೇಳ್ತಾ ಇದ್ದಾರೆ. ಆದರೆ ಲಕ್ಷ ಲಕ್ಷ ಮಂದಿ ಕಳಕೊಂಡ ಉದ್ಯೋಗದ ಬಗ್ಗೆ ಯಾರು ಮಾತಾಡ್ತಾನೆ ಇಲ್ಲ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.